ಮೊದಲೆಲ್ಲ siddaramaiahನವರು ಬಂದರೆ ಮಳೆ ಬರಲ್ಲ, ಬರರಾಮಯ್ಯ ಅಂತ ಇದ್ರು. ಕರ್ನಾಟಕದ ಮಹಾಜನತೆಗಳೇ, ಇವಾಗ ನೋಡಿದ್ದೀರಾ, siddaramaiahನವರು ಮಳೆ ರಾಮಯ್ಯ, ಅವರಿದ್ರೆ ರೈತರಿಗೆಲ್ಲ ಒಳ್ಳೇದಾಗುತ್ತೆ ಅಂತ. ಈ ಸಲ ಮಳೆ ಬಂದು ಎಲ್ಲ ಕಡೆ ರೈತರಿಗೆ ವ್ಯವಸಾಯ ಮಾಡೋಕ್ಕೆ ತುಂಬ ಖುಷಿಲಾಗಿದ್ದಾರೆ. ಖುಷಿ ಇದ್ದು ಇವತ್ತು ನಮ್ಮ ಕೇಂದ್ರ ಸರ್ಕಾರದವರು ಕರ್ನಾಟಕದಲ್ಲಿ ಎಷ್ಟು ಮಳೆ ಬಿತ್ತು ಅಂತ ಅವ್ರಿಗೆ ಗೊತ್ತಿದೆ. ಗೊತ್ತಿದ ಮೇಲೆ ಕರ್ನಾಟಕ ರಾಜ್ಯದ ಜನಗಳಿಗೆ ಯೂರಿಯಾವನ್ನ ಸಪ್ಲೈ ಮಾಡಿಲ್ಲ. ಸಪ್ಲೈ ಮಾಡದೆ ಇವತ್ತು ರೈತರು ವ್ಯವಸಾಯ ಮಾಡ್ತಿರ್ಬೇಕಾದ್ರೆ ಕರ್ನಾಟಕ ರಾಜ್ಯದ ಬಗ್ಗೆ ಬೆಟ್ಟು ತೋರಿಸ್ತಾರಲ್ಲ, ನಮ್ಮ ಕರ್ನಾಟಕ ಕೃಷಿ ಮಂತ್ರಿ ಬಗ್ಗೆ ಬೆಟ್ಟು ತೋರಿಸ್ತಾರಲ್ಲ, ಎಷ್ಟು ಸರಿ ಇದು? ಹಾಗಾದ್ರೆ ಇವರಿಗೆ ಇವ್ರ ಸರ್ಕಾರ ಇದ್ದು, ಬಿಜೆಪಿ ಸರ್ಕಾರ ಇದ್ದು ಕರ್ನಾಟಕದಲ್ಲಿ ಇದ್ದಿದ್ರೆ ಹೇರಳವಾಗಿ ಯೂರಿಯಾ ಕೊಡ್ತಾ ಇದ್ರು. ಹಂಗಾದ್ರೆ ಈ ರೈತರಲ್ಲೂ ಕಾಂಗ್ರೆಸ್ ರೈತರು, ಬಿಜೆಪಿ ರೈತರು ಇದ್ದಾರಾ? ಇದರ ಹೇಳಿ. ನಮ್ಮ ಕೃಷಿ ಮಂತ್ರಿಗಳು ಅವರೊಟ್ಟಿಗೆ ನಮ್ಮ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ, ನಮಗೆ ಈ ಸಲ ಮಳೆ ಜಾಸ್ತಿ ಆಗಿದೆ, ರೈತರು ತುಂಬ ಖುಷಿಯಾಗಿದ್ದಾರೆ, ವ್ಯವಸಾಯ ಮಾಡಬೇಕು ಅಂತ ಆಸಕ್ತಿ ಇರ್ಬೇಕಾದ್ರೆ ನೀವು ಯೂರಿಯಾವನ್ನು ಕೊಡಿ ಅಂತ ಹೇಳಿದ ಮೇಲೆ ಕೊಡದೆ ಇವಾಗ ರೈತರ ಮುಂದೆ ನಮ್ಮ ಸರ್ಕಾರವನ್ನ ಕೆಟ್ಟದಾಗಿ ತೋರಿಸ್ಬೇಕು ಅಂತ ಏನಾದ್ರು ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ರೆ ಹೇಳಿ, ನಿಮ್ಮ ಉದ್ದೇಶ ಅದೇ ಹೇಳಿ. ಇದರಲ್ಲೇ ರಾಜಕೀಯ ಮಾಡಬೇಡಿಯಪ್ಪ ದಯವಿಟ್ಟು. ನಾನು ಹೇಳೋದು, ಒಬ್ಬ ರೈತ ಕೇಂದ್ರ ಸರ್ಕಾರ ತರೋನು ರೈತನೇ, ರಾಜ್ಯ ಸರ್ಕಾರ ತರೋದು ರೈತನೇ. ಇಲ್ಲಿ ರೈತರ ಸಮಸ್ಯೆ, ರೈತರಿಗೆ ಬೇಕಾದನ್ನ ಕೊಡ್ಬೇಕಾದವ್ರು ಯಾರು? ಕರ್ನಾಟಕದಲ್ಲಿ ಯೂರಿಯಾ ಏನಾದ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರಾ? ಇಲ್ಲ. ಕೇಂದ್ರದಿಂದ ಯೂರಿಯಾ ಬರಬೇಕು, ಬಂದಿದ್ದನ್ನ ಕರ್ನಾಟಕ ಸರ್ಕಾರದವರು ಆಗ್ರೋ ಇದರಿಂದ ಕೊಡ್ತಾರಷ್ಟೇ. ಮಾನ್ಯ ರೈತರೇ, ದಯಮಾಡಿ ನಿಮ್ಮ ಪರ siddaramaiahನವರು ಇದ್ದಾರೆ, ನಮ್ಮ ಕೃಷಿ ಸಚಿವರಾದ ಚೆಲುವಣ್ಣ ಇದ್ದಾರೆ. ನೀವು ಯಾವುದಕ್ಕೂ ಹೆದರಬೇಡಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಅಗತ್ಯ ಇರೋ ಯೂರಿಯಾವನ್ನ ಅವ್ರು ಕೊಡ್ತಾರೆ. ದಯಮಾಡಿ ಖುಷಿಯಾಗಿ ಈ ಸಲ ವ್ಯವಸಾಯ ಮಾಡಿ. ಜೈ ಸಿದ್ದರಾಮಯ್ಯ ಅನ್ನಿ.